ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ, ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ, ಘನ ಪದವಿ ಪಡೆದುಕೊಂಡೆ, ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಗುರುಲಿಂಗ ಜಂಗಮವೆಂಬ ಗುರು ತಾಳಿ ಕಟ್ಟಿಕೊಂಡೆ, ಗುರುಲಿಂಗ ಜಂಗಮವೆಂಬ ಗುರು ತಾಳಿ ಕಟ್ಟಿಕೊಂಡೆ. ಅಂಗಲಿಂಗ ಸಮರಸದಲ್ಲಿ ಲಗ್ನನ ಮಾಡಿಕೊಂಡೆ, ಅಂಗಲಿಂಗ ಸಮರಸದಲ್ಲಿ ಲಗ್ನನ ಮಾಡಿಕೊಂಡೆ. ಇಷ್ಟಲಿಂಗ ಮಂಗಳ ಸೂತ್ರ ಕೊರಳಲ್ಲಿ ಕಟ್ಟಿಕೊಂಡೆ, ಇಷ್ಟಲಿಂಗ ಮಂಗಳ ಸೂತ್ರ ಕೊರಳಲ್ಲಿ ಕಟ್ಟಿಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ, ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಅಷ್ಟವರ್ಣದ ಸೀರೆ ನಿಲಿಗೆ ಮಾಡಿ ಉಟ್ಟಿಕೊಂಡೆ, ಅಷ್ಟವರ್ಣದ ಸೀರೆ ನಿಲಿಗೆ ಮಾಡಿ ಉಟ್ಟಿಕೊಂಡೆ. ಪಂಚವರ್ಣದ ಕುಬಸ ನಾ ತೊಟ್ಟಿಕೊಂಡೆ, ಪಂಚವರ್ಣದ ಕುಬಸ ನಾ ತೊಟ್ಟಿಕೊಂಡೆ. ಶ್ರೇಷ್ಠ ಶಿವಾಚಾರಿ ಎಂಬ ಶರಗನ ಹೊಚ್ಚಿಕೊಂಡೆ, ಶ್ರೇಷ್ಠ ಶಿವಾಚಾರಿ ಎಂಬ ಶರಗನ ಹೊಚ್ಚಿಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ, ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಭಕ್ತಿ ಎಂಬಂತ ಬಳೆಯ ಕೈಯಲ್ಲಿ ಇಟ್ಟಿಕೊಂಡೆ, ಭಕ್ತಿ ಎಂಬಂತ ಬಳೆಯ ಕೈಯಲ್ಲಿ ಇಟ್ಟಿಕೊಂಡೆ. ಮುಕ್ತಿ ಎಂಬಂತ ಮೂಲ ಪ್ರಣವ ಮೂಗಿನಲ್ಲಿ ಇಟ್ಟಿಕೊಂಡೆ, ಮುಕ್ತಿ ಎಂಬಂತ ಮೂಲ ಪ್ರಣವ ಮೂಗಿನಲ್ಲಿ ಇಟ್ಟಿಕೊಂಡೆ. ಯುಕ್ತಿ ಹಿಂದೆ ವಿರಳತಳಾಗಿ ರತಿಯ ಸುಖವು ನಾ ಕಂಡೆ. ಯುಕ್ತಿ ಹಿಂದೆ ವಿರಳತಳಾಗಿ ರತಿಯ ಸುಖವು ನಾ ಕಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಬೋಧ ಪಂಚಾಕ್ಷರಿ ಎಂಬ ಗಂಧನ ಹಚ್ಚಿಕೊಂಡೆ. ಬೋಧ ಪಂಚಾಕ್ಷರಿ ಎಂಬ ಗಂಧನ ಹಚ್ಚಿಕೊಂಡೆ. ಪಾದೋದಕ ತೀರ್ಥವು ಅಮೃತನ ಎನಿಸಿಕೊಂಡೆ. ಪಾದೋದಕ ತೀರ್ಥವು ಅಮೃತನ ಎನಿಸಿಕೊಂಡೆ. ಆನಂದ ಬ್ರಹ್ಮನಲ್ಲಿ ನಾ ಅಡಗಿಕೊಂಡೆ. ಆನಂದ ಬ್ರಹ್ಮನಲ್ಲಿ ನಾ ಅಡಗಿಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಕಣ್ಣಿಲ್ಲ ಕಾಲಿಲ್ಲ ಗೋಲಾಕಾರದ ಗುಂಡ. ಕಣ್ಣಿಲ್ಲ ಕಾಲಿಲ್ಲ ಗೋಲಾಕಾರದ ಗುಂಡ. ರಂಗಿಲ್ಲ ರೂಪಿಲ್ಲ ಇರುತ್ತಾನೋ ಅಖಂಡ. ರಂಗಿಲ್ಲ ರೂಪಿಲ್ಲ ಇರುತ್ತಾನೋ ಅಖಂಡ. ಹಸಿವೆ ನಿದ್ರೆ ನೀರಡಿಕಿಲ್ಲದವನೇ ನನ್ನ ಗಂಡ. ಹಸಿವೆ ನಿದ್ರೆ ನೀರಡಿಕಿಲ್ಲದವನೇ ನನ್ನ ಗಂಡ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ದುಷ್ಟ ದುರ್ಗುಣ ಸುಟ್ಟು ಬೋಧ ತೋರಿದ ಗುಂಡ. ದುಷ್ಟ ದುರ್ಗುಣ ಸುಟ್ಟು ಬೋಧ ತೋರಿದ ಗುಂಡ. ಮುಟ್ಟಲಾರದ ಸಂಗವ ಮಾಡಿ ಮನ ತೀರಿಕೊಂಡ. ಮುಟ್ಟಲಾರದ ಸಂಗವ ಮಾಡಿ ಮನ ತೀರಿಕೊಂಡ. ಕರುಣೆದೋಳು ಕೂಟಕ ಕೂಡಿ ಬೆಳೆ ಬೆಳೆಸಿಕೊಂಡ. ಕರುಣೆದೋಳು ಕೂಟಕ ಕೂಡಿ ಬೆಳೆ ಬೆಳೆಸಿಕೊಂಡ.
ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ, ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಜನನ ಮರಣ ಜನಿಸಿದಂತ ಮಗ ಹುಟ್ಟಿದ ಪುಂಡ, ಜನನ ಮರಣ ಜನಿಸಿದಂತ ಮಗ ಹುಟ್ಟಿದ ಪುಂಡ. ಜನ್ಮ ಜಾತಕ ತೋರಿಸಿದರೆ ಪಾತಕಿಲ್ಲ ಪಿಂಡ, ಜನ್ಮ ಜಾತಕ ತೋರಿಸಿದರೆ ಪಾತಕಿಲ್ಲ ಪಿಂಡ. ಗುರು ಬಸವಣ್ಣನ ಲಿಂಗ ನಾ ಪಡೆದುಕೊಂಡೆ, ಗುರು ಬಸವಣ್ಣನ ಲಿಂಗ ನಾ ಪಡೆದುಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ, ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ಘನ ಪದವಿ ಪಡೆದುಕೊಂಡೆ, ಘನ ಪದವಿ ಪಡೆದುಕೊಂಡೆ. ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ, ಗೆಳದಿ ನೀ ನೋಡೆ ಗಂಡನ ಮಾಡಿಕೊಂಡೆ. ವಿಶ್ವಗುರು ಬಸವಣ್ಣನವರಿಗೆ ಜಯವಾಗಲಿ. ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮಾತಾ ಅವರಿಗೆ ಜಯವಾಗಲಿ.